ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಇವತ್ತು ಒಂದು ಸ್ಪೆಷಲ್ ರೆಸಿಪಿ ಗೊತ್ತಾ ನಿಮಗೆ? ಮೆಂತ್ಯ ಕಡುಬು. ಮೆಂತ್ಯ ಅಂದ ತಕ್ಷಣನೇ ನಮಗೆ ನೆನಪಾಗೋದು ಬಾಣಂತಿಯರಿಗೆ ಕೊಡ್ತೀವಿ. ಇದರಲ್ಲಿ ವಿಶೇಷವಾದಂತಹ ಔಷಧೀಯ ಗುಣಗಳಿದ್ದಾವೆ. ದೇಹವನ್ನು ತಂಪು ಮಾಡುತ್ತೆ, ಹಾಗೆಯೇ ತಲೆಗೆ ಮತ್ತೆ ಚರ್ಮಕ್ಕೆ ಬಳಸ್ತೀವಿ. ಇನ್ನೂ ಅನೇಕ ರೀತಿಗಳಲ್ಲಿ ಉಪಯೋಗ ಆಗುತ್ತೆ. ಯಾವ ಯಾವ ರೀತಿಯಲ್ಲಿ ಉಪಯೋಗ ಆಗುತ್ತೆ, ಏನು ಬೆನಿಫಿಟ್ಸ್ ಇದೆ ಇದ್ರದ್ದು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಮಧುಮೇಹವನ್ನ ನಿಯಂತ್ರಣ ಮಾಡುವಲ್ಲಿ ಮೆಂತ್ಯ ತುಂಬಾ ಸಹಾಯಕಾರಿ ಅಂತ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಇದರಲ್ಲಿ ನಾರಿನಂಶ ಅಂದ್ರೆ ಫೈಬರ್ ಅಂಶ ತುಂಬಾ ಹೆಚ್ಚಾಗಿದೆ. ಇದು ನಾವು ಸೇವನೆ ಮಾಡಿದ ನಂತರ ತಕ್ಷಣನೇ ಸಕ್ಕರೆ ಅಂಶವನ್ನ ರಕ್ತಕ್ಕೆ ಬಿಡುಗಡೆ ಮಾಡೋದಿಲ್ಲ. ಸೊ ತುಂಬಾ ನಿಧಾನವಾಗಿ ಬಿಡುಗಡೆ ಮಾಡುತ್ತೆ. ಇದರಿಂದ ಏನಾಗುತ್ತೆ, ಇದು ದೇಹಕ್ಕೆ ತುಂಬಾ ನಿಧಾನವಾಗಿ ಇನ್ಸುಲಿನ್ಗೆ ರಿಯಾಕ್ಟ್ ಮಾಡೋಕೆ ಸಹಾಯ ಆಗುತ್ತೆ. ಇದರಿಂದ ಮಧುಮೇಹಗಳು ತುಂಬಾ ನೆಮ್ಮದಿಯುತವಾಗಿ ನಮ್ಮ ಮೆಂತ್ಯವನ್ನ ಸೇವಿಸಬಹುದು. ಹಾಗೇನೆ ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ತುಂಬಾ ಒಳ್ಳೆಯದು. ಮೆಂತ್ಯ ಸೊಪ್ಪಿನಲ್ಲಿ ನಾರಿನಂಶ ತುಂಬಾ ಹೆಚ್ಚಿದೆ, ಅಂದ್ರೆ ಫೈಬರ್ ಅಂಶ ತುಂಬಾ ಹೆಚ್ಚಿದೆ. ಇದು ಕರುಳಿನ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಹಾಗೇನೆ ಮಲಬದ್ಧತೆಯನ್ನ ಏನಾದ್ರೂ ಇದ್ರೆ ಅದನ್ನ ಶಮನಗೊಳಿಸೋದಕ್ಕೆ ಸಹಾಯ ಮಾಡುತ್ತೆ, ಜೀರ್ಣಕ್ರಿಯೆಗೆ ಉತ್ತಮಪಡಿಸುತ್ತೆ, ಕರುಳಿನ ಆರೋಗ್ಯಕ್ಕೆ ಸಹಾಯ ಮಾಡುತ್ತೆ. ಹುಣ್ಣು ಏನಂತದ್ದು ಏನಾದ್ರು ಇದ್ರೆ ಅದನ್ನ ಕಡಿಮೆ ಮಾಡುತ್ತೆ. ಹಾಗೇನೆ ಅಸಿಡಿಟಿ ಸಮಸ್ಯೆ ಇತ್ತು ಅಂದ್ರೆ ಅದನ್ನ ಪರಿಣಾಮಕಾರಿಯಾಗಿ ಕಡಿಮೆ ಮಾಡೋದಕ್ಕೆ ಈ ಮೆಂತ್ಯ ಸೊಪ್ಪು ತುಂಬಾ ಪರಿಣಾಮಕಾರಿಯಾಗಿ ಸಹಾಯ ಆಗುತ್ತೆ ಅಂತಂದೇ ಹೇಳ್ತೀನಿ. ಇನ್ನೊಂದು ಬೆನಿಫಿಟ್ ಮುಖ್ಯವಾಗಿ ಅಂತಂದ್ರೆ ಹೃದಯ ರೋಗಗಳು ಮತ್ತೆ ಕೊಲೆಸ್ಟ್ರಾಲ್ ನಿರ್ವಹಣೆಯಲ್ಲಿ ಮೆಂತ್ಯ ಸೊಪ್ಪು ತುಂಬಾ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಯಾವ ರೀತಿ ಅಂತ ಅಂದ್ರೆ ಮೆಂತ್ಯದಲ್ಲಿರುವಂತಹ ಸಪೋನಿನ್ ಅನ್ನುವಂತಹ ಅಂಶಗಳು ಏನ್ ಮಾಡುತ್ತೆ, ನಮ್ಮ ರಕ್ತನಾಳಗಳಲ್ಲಿ ರಕ್ತ ಸಂಚಾರ ಸುಗಮವಾಗಿರೋ ಹಾಗೆ ಮಾಡ್ಕೊಳ್ಳುತ್ತೆ. ಇದರಿಂದ ಹೃದಯ ಆರೋಗ್ಯನೂ ತುಂಬಾ ಚೆನ್ನಾಗಿರುತ್ತೆ. ಎರಡನೇದಾಗಿ ರಕ್ತಗಳಲ್ಲಿ ಫ್ಯಾಟ್ ಡೆಪಾಸಿಟ್ ಏನಾಗುತ್ತೆ, ಅದನ್ನ ಫ್ಯಾಟ್ ಡೆಪಾಸಿಟ್ ಆಗದೆ ಇರೋ ರೀತಿ ಇದು ತಡೆಗಟ್ಟುತ್ತೆ ಅಂತಂದೇ ಹೇಳ್ಬೋದು. ಇದೆರಡೂ ಅಂಶಗಳಿಂದ ಏನಾಗುತ್ತೆ, ರಕ್ತ ಸಂಚಾರ ಸುಗಮವಾಗೋದ್ರಿಂದ ಹೃದಯದ ಆರೋಗ್ಯನೂ ಚೆನ್ನಾಗಿರುತ್ತೆ, ಹೃದಯಾಘಾತದ ಸಂಭವ ತುಂಬಾ ಕಡಿಮೆ ಆಗುತ್ತೆ. ಹಾಗೇನೆ ಪಾರ್ಶ್ವವಾಯು ಆಗುವಂತಹ ಸಂಭವ ಅದರದ ಅಪಾಯನೂ ತುಂಬಾ ಕಡಿಮೆ ಆಗುತ್ತೆ ಅಂತಂದೇ ಹೇಳಬಹುದು. ಮತ್ತೆ ಇನ್ನೊಂದು ಬೆನಿಫಿಟ್ ಏನು ಅಂತಂದ್ರೆ ತೂಕ ಇಳಿಕೆ ಮಾಡುವಂತಹವರಿಗೆ ಇದು ವರ ಅಂತಂದೇ ಹೇಳ್ಬೋದು. ಯಾಕೆ ಅಂತಂದ್ರೆ ಮುಖ್ಯವಾಗಿ ನಮಗೆ ಏನ್ ಬೇಕು, ನಾರಿನಂಶ, ಫೈಬರ್ ಅಂಶ ತುಂಬಾ ಹೆಚ್ಚಾಗಿ ಸಿಗ್ಬೇಕು ನಮಗೆ. ಸೊ ಅಂತ ಟೈಮಲ್ಲಿ ಇದು ಫೈಬರ್ ಇಂದ ತುಂಬಾ ಸಮೃದ್ಧವಾಗಿದೆ ಒಂದು. ಎರಡನೇದು ಇದೇನಾಗುತ್ತೆ, ತುಂಬಾ ನಿಧಾನವಾಗಿ ಡೈಜೆಸ್ಟ್ ಆಗೋದ್ರಿಂದ ಅದರಲ್ಲಿ ತುಂಬಾ ಕಡಿಮೆ ತಿನ್ಬೇಕು ಅನ್ನೋ ರಿಕ್ವೈರ್ಮೆಂಟ್ ಇರುತ್ತೆ. ಸೊ ಇದು ನಾರಿನಂಶ ಹೆಚ್ಚಾಗಿರೋದ್ರಿಂದ ನಮಗೆ ಹೊಟ್ಟೆ ಆಗಾಗ ಹಸಿಯಲ್ಲ, ತುಂಬಾ ಹೊತ್ತವರೆಗೂ ಇದು ಹೊಟ್ಟೆ ತುಂಬಿದ ಅನುಭವ ನೀಡುತ್ತೆ. ಹಾಗಾಗಿ ಇದು ಅನುಕೂಲಕಾರಿ ತೂಕ ಇಳಿಕೆಯಲ್ಲಿ. ಇನ್ನೊಂದು ಬೆನಿಫಿಟ್ ಏನು ಅಂತಂದ್ರೆ ಇದರಲ್ಲಿ ಮೆಂತ್ಯದಲ್ಲಿ ಏನಾಗಿರುತ್ತೆ ಅಂತಂದ್ರೆ ತುಂಬಾ ದೇಹಕ್ಕೆ ತುಂಬಾ ತಂಪು ಅಂತ ಹೇಳ್ತೀವಿ, ವಿಟಮಿನ್ಸ್ಗಳು ಅಷ್ಟು ಇದೆ.
ಸೊ ಇದರಲ್ಲಿರುವಂತಹ ಫೈಬರ್ಗಳಾಗಿರ್ಬೋದು, ವೈಟಮಿನ್ಸ್ಗಳಾಗಿರ್ಬೋದು, ಆ ಉರಿಯೂತವನ್ನು ಶಮನ ಮಾಡುವಲ್ಲಿ ತುಂಬಾ ಸಕ್ಸಸ್ ಆಗುತ್ತೆ. ಹಾಗೇನೆ ಸಂಧಿವಾತ ನೋವು ಅಂತ ಏನಂತಾರಲ್ಲ, ಆ ನೋವಿಗೂ ತುಂಬಾ ಒಳ್ಳೆ ರೀತಿಯಾಗಿ ಇದು ಪರಿಣಾಮವನ್ನ ಬೀರುತ್ತೆ. ಆ ನೋವನ್ನ ಶಮನಗೊಳಿಸುವಲ್ಲಿ ತುಂಬಾ ಸಹಾಯ ಮಾಡುತ್ತೆ ಅಂತಂದೇ ಹೇಳ್ಬಹುದು. ನೆಕ್ಸ್ಟ್ ಮುಂದಿನ ಬೆನಿಫಿಟ್ ಏನು ಅಂತಂದ್ರೆ, ನಿಮಗೆಲ್ಲ ತುಂಬಾ ಗೊತ್ತು ಮೆಂತ್ಯದಲ್ಲಿರುವಂತಹ ಅಂಶಗಳು ಕೂದಲಿಗಾಗಿರ್ಬೋದು, ಚರ್ಮಕ್ಕಾಗಿರ್ಬೋದು ಯಾವ ರೀತಿ ಬೆನಿಫಿಟ್ ಇದೆ ಅಂತ. ಈಗ ಮೆಂತ್ಯ ಸೊಪ್ಪನ್ನ ಕೂದಲು ಉದುರುವಿಕೆ ಸಮಸ್ಯೆ ಇದ್ರೆ ಅಥವಾ ಬಿಳಿ ಕೂದಲಿನ ಸಮಸ್ಯೆ ಇದ್ರೆ ಮೆಂತ್ಯ ಸೊಪ್ಪನ್ನ ಸಣ್ಣಾಗಿ ಗ್ರೈಂಡ್ ಮಾಡಿ ಏನು ಹಾಕೋದ್ ಬೇಡ, ಬರೀ ಮೆಂತ್ಯವನ್ನ ಅಪ್ಲೈ ಮಾಡಿ ಒಂದೆರಡು ತಾಸು ಬಿಟ್ಟು ವಾಶ್ ಮಾಡೋದ್ರಿಂದ ಕೂದಲು ಕಪ್ಪು ಆಗುತ್ತೆ, ಹಾಗೇನೆ ತುಂಬಾ ಶೈನಿಂಗು ಬರುತ್ತೆ, ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಅಂತಾನೆ ಹೇಳ್ತೀನಿ. ಹಾಗೇನೆ ಚರ್ಮಕ್ಕೆ ಮೆಂತ್ಯ ಕಾಳಲ್ಲಿ ಇರುವಂತಹ ಅಂಶಗಳು ಸೇಮ್ ಇರುತ್ತೆ, ಹಾಗೇನೆ ಮೆಂತ್ಯ ಸೊಪ್ಪಲ್ಲಿರುವಂತಹ ಅಂಶನೂ ಸೇಮ್ ಇರುತ್ತೆ. ಇನ್ ಕೇಸ್ ನಿಮಗೆ ಮೆಂತ್ಯ ಸೊಪ್ಪನ್ನ ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಹಚ್ಕೊಂಡ್ರು ಓಕೆನೆ, ಅಥವಾ ಮೆಂತ್ಯ ಸೊಪ್ಪನ್ನ ಪೇಸ್ಟ್ ಮಾಡಿ ಅದರ ರಸ ತೆಗೆದ್ಬಿಟ್ಟು ಅದಕ್ಕೆ ಗೋಧಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಇದಿಷ್ಟನ್ನು ಬೆರೆಸಿ ದಪ್ಪ ತಿಕ್ ಪೇಸ್ಟಾಗಿ ಮಾಡಿ ಮುಖಕ್ಕೆ ಹಚ್ಚಿದ್ರು ಒಂದು ಕಾಂತಿ ಹೆಚ್ಚುತ್ತೆ. ಮುಖದಲ್ಲಿರುವಂತಹ ಮೊಡವೆ ಕಲೆಗಳು ಅಥವಾ ಡ್ರೈ ಸ್ಕಿನ್ ಆಗಿರ್ಬೋದು, ಹೊಳಪಿಲ್ಲದೆ ಇರುವಂತಹ ಕಳೆಗುಂದಿರೋ ಚರ್ಮ ಆಗಿರ್ಬೋದು, ಅದನ್ನೆಲ್ಲ ತೆಗೆದುಹಾಕ್ಬಿಟ್ಟು ಹೊಳಪು ಕಾಂತಿಯುಕ್ತ ಚರ್ಮವನ್ನು ನಮ್ಮದಾಗಿಸ್ಕೊಳ್ಬೋದು ಈ ಮೆಂತ್ಯ ಪೇಸ್ಟಿಂದ. ಇದಿಷ್ಟು ಕೂದಲು ಮತ್ತೆ ಚರ್ಮದ ಆರೈಕೆಗೆ ತುಂಬಾ ಅಂದ್ರೆ ತುಂಬಾ ಬೆನಿಫಿಟ್ ಆಗುತ್ತೆ ಅಂತಂದೇ ಹೇಳ್ಬೋದು ಮೆಂತ್ಯದು. ನಿಮಗೆಲ್ಲ ಗೊತ್ತಿದೆ ರಕ್ತಹೀನತೆಯಲ್ಲಿ ಕಬ್ಬಿಣಾಂಶದ ಅವಶ್ಯಕತೆ ಎಷ್ಟಿರುತ್ತೆ. ಯಾಕೆ ಅಂದರೆ ಕಬ್ಬಿಣಾಂಶ ಹಿಮೋಗ್ಲೋಬಿನ್ ಅನ್ನ ರೀಸ್ಟೋರ್ ಮಾಡುವಲ್ಲಿ, ಅದನ್ನ ಉತ್ಪಾದನೆ ಮಾಡುವಲ್ಲಿ ತುಂಬಾ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಸೊ ಯಾರಿಗೆಲ್ಲ ರಕ್ತಹೀನತೆ ಇರುತ್ತೋ, ಅನಿಮಿಯಾ ಇರುತ್ತೋ, ಸೊ ಅವ್ರು ಏನ್ ಮಾಡಬಹುದು ಅಂತಂದ್ರೆ ಈ ಮೆಂತ್ಯ ಸೊಪ್ಪನ್ನ ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಅವರಲ್ಲಿ ನೈಸರ್ಗಿಕವಾಗಿಯೇ ತಮ್ಮ ದೇಹದಲ್ಲಿ ರಕ್ತವನ್ನ ವೃದ್ಧಿ ಮಾಡ್ಕೊಳ್ಬಹುದು. ಹಾಗೇನೆ ರೋಗ ನಿರೋಧಕ ಶಕ್ತಿಯನ್ನು ಸಹ ಜಾಸ್ತಿ ಮಾಡುವಂತಹ ಕೆಪಾಸಿಟಿ ಮೆಂತ್ಯ ಸೊಪ್ಪಿಗಿದೆ ಅಂತ. ನಮ್ಮ ಕಡೆಯಲ್ಲೆಲ್ಲ ಏನ್ ಮಾಡ್ತಾರೆ, ಮೆಂತ್ಯ ಕಾಳನ್ನ ಬಾಣಂತಿಯರಿಗೆ ತುಂಬಾ ಕೊಡ್ತಾರೆ. ಯಾಕೆ ಅಂದ್ರೆ ಮೆಂತ್ಯ ಕಾಳಿನಲ್ಲಿ ಇರುವಂತಹ ವೈಟಮಿನ್ಸ್ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು, ಫೈಬರ್ ಅಂಶ ಆಗಿರ್ಬೋದು, ಇದೆಲ್ಲರಿಂದ ಹಾಲನ್ನ ಹೆಚ್ಚು ಮಾಡುವಂತಹ ಶಕ್ತಿ ಇದೆ ಅಂತಂದೇಳಿ ತುಂಬಾ ಮುಖ್ಯವಾಗಿ ಕೊಡೋದು ಬಾಣಂತಿಯರಿಗೆ. ಸೊಂಟಕ್ಕೆ ಶಕ್ತಿ ಕೊಡುತ್ತೆ, ಹಾಗೇನೆ ಹಾಲನ್ನ ಹೆಚ್ಚಳ ಮಾಡುತ್ತೆ, ಶಕ್ತಿಯನ್ನ ನೀಡುತ್ತೆ. ಮುಖ್ಯವಾಗಿ ಬಾಣಂತಿಯರಲ್ಲಿ ದೇಹಕ್ಕೆ ಶಕ್ತಿ ಬೇಕು, ಬ್ಲಡ್ ಲಾಸ್ ಆಗಿರುತ್ತೆ, ರೋಗ ನಿರೋಧಕ ಶಕ್ತಿ ಅಷ್ಟು ಹೆಚ್ಚಾಗಿರೋದಿಲ್ಲ ಅನ್ನೋ ರೀಸನ್ಗೆ ಇವೆಲ್ಲ ಒಳಗೊಂಡಿರುವಂತಹ ಒಂದು ಫುಲ್ ಪ್ಯಾಕ್ಡ್ ಫುಡ್ ಅಂತಂದ್ರೆ ಮೆಂತ್ಯ ಕಾಳು ಅಂತಂದು ಹೇಳ್ಬೋದು. ಮೆಂತ್ಯ ಕಾಳು ಅಥವಾ ಮೆಂತ್ಯ ಸೊಪ್ಪು ನಮ್ಮ ಕಡೆ ಮೆಂತ್ಯ ಕಾಳು ತುಂಬಾ ಕೊಡ್ತಾರೆ. ಹಾಲು ವೃದ್ಧಿ ಆಗುತ್ತೆ, ಅವರಲ್ಲಿ ಶಕ್ತಿ ಉಂಟಾಗುತ್ತೆ, ಇದೆಲ್ಲ ಬೆನಿಫಿಟ್ಸ್ಗಳು ಸಹ ಇದೆ. ಮಹಿಳೆಯರಲ್ಲಿ ಮುಖ್ಯವಾಗಿ ಏನು ಮುಟ್ಟಿನ ಸಮಯದಲ್ಲಿ ಆಗುವಂತಹ ಹೊಟ್ಟೆ ನೋವಾಗಿರ್ಬೋದು, ಸೆಳೆತ ಆಗಿರ್ಬೋದು, ಹಾಗೇನೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆದರೆ ಅದನ್ನ ಬ್ಯಾಲೆನ್ಸ್ ಮಾಡಿಕೊಳ್ಳುವಲ್ಲಿ ಮೆಂತ್ಯ ಒಂದು ತುಂಬ ಅದ್ಭುತವಾದಂತಹ ರೋಲ್ ಪ್ಲೇ ಮಾಡುತ್ತೆ ಅಂತಂದೇ ಹೇಳ್ಬೋದು. ಯಾಕೆಂದರೆ ಇದು ಹಾರ್ಮೋನ್ಗಳನ್ನು ಇಂಬ್ಯಾಲೆನ್ಸ್ ಆಗಿರೋದನ್ನ ಬ್ಯಾಲೆನ್ಸ್ ಮಾಡುವಲ್ಲಿ ತುಂಬ ಸಹಾಯಕ ಮಾಡುತ್ತೆ ಇದರಲ್ಲಿರುವಂತಹ ವಿಟಮಿನ್ಸ್ಗಳು. ಹಾಗೆಯೇ ಇನ್ನೊಂದೇನು ಅಂತಂದರೆ, ನಾವು ಮುಟ್ಟಿನ ಸಮಯದಲ್ಲಿ ಮಹಿಳೆಯರಿಗೆ ಆಗುವಂತಹ ಹೊಟ್ಟೆ ನೋವು, ಕಾಲರ್ಥ, ಒಂದು ರೀತಿ ಸೆಳೆತ, ಅದನ್ನೆಲ್ಲ ಮೆಂತ್ಯಕಾಳು ತುಂಬ ಪರಿಣಾಮಕಾರಿಯಾಗಿ ಕಡಿಮೆ ಮಾಡುತ್ತೆ ಅಂತಂದೇ ಹೇಳ್ಬೋದು.
ಅದ್ಭುತವಾದಂತಹ ಉಪಯೋಗ ಏನು ಅಂತಂದರೆ ಕ್ಯಾನ್ಸರ್ ವಿರೋಧಿ ಲಕ್ಷಣಗಳನ್ನು ಹೊಂದಿದೆ ಮೆಂತ್ಯ ಸೊಪ್ಪು. ಇದರಲ್ಲಿರುವಂತಹ ವೈಟಮಿನ್ಸ್ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು, ಅದು ಏನು ಮಾಡುತ್ತೆ ಅಂದರೆ ನಮ್ಮ ದೇಹದಲ್ಲಿರುವಂತಹ ಕ್ಯಾನ್ಸರ್ ಸೆಲ್ಗಳು ಏನು ಡೆವಲಪ್ ಆಗ್ತಾವಲ್ಲ, ಆ ಡೆವಲಪ್ ಆಗುವಂತಹ ಪ್ರೋಸೆಸನ್ನು ತಡೆಗಟ್ಟುವಂತಹ ಶಕ್ತಿಯನ್ನು ಹೊಂದಿದೆ ಅಂತಂದೇಳಿ ಕೆಲವೊಂದಿಷ್ಟು ಮಾಹಿತಿಗಳಿದೆ. ಸೊ ಇದಿಷ್ಟೂ ಆಗಿತ್ತು ನಮ್ಮ ಮೆಂತ್ಯ ಬೆನಿಫಿಟ್ಸ್. ಇನ್ನೂ ಸುಮಾರಿದೆ, ನಾನು ಮುಂದೆ ತಿಳಿಸ್ಕೊಡ್ತೀನಿ. ಜೊತೆಗೆ ಗೋಧಿ ಹಿಟ್ಟಿನ ಬೆನಿಫಿಟ್ಸ್ ಸಹ ಅಷ್ಟೇ ಸುಮಾರಿದೆ. ಗೋಧಿ ಹಿಟ್ಟಿನ ಬೆನಿಫಿಟ್ಸನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ಮುಂದಿನ ಪೋರ್ಷನ್ಗೆ ಹೋಗೋಣ. ಮೆಂತ್ಯ ಕಡುಬು ಇದು ಅತ್ಯಂತ ತುಂಬ ರುಚಿಕರವಾದಂತಹ ರೆಸಿಪಿ ಫ್ರೆಂಡ್ಸ್. ಯಾಕೆಂದರೆ ನಮ್ಮ ಮನೆಯಲ್ಲಿ ನನಗೆ ಇದನ್ನ ನನ್ನ ಫ್ರೆಂಡ್ ಒಬ್ಬರು, ಅಂದರೆ ನನ್ನ ಹಸ್ಬೆಂಡ್ ವೈಫ್ ಒಬ್ಬರು ಶೇರ್ ಮಾಡಿದ್ದು ಸುಮಾರು 10ರಿಂದ 11 ವರ್ಷದಿಂದ. ಅಲ್ಲಿಂದನೇ ಇಲ್ಲಿವರೆಗೂ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಸಖತ್ತು ಟೇಸ್ಟಿಯಾಗಿರುತ್ತೆ. ನಮ್ಮ ಮನೆಯಲ್ಲಿ ಎಲ್ಲರಿಗೂ, ಮಕ್ಕಳಿಂದ ಹಿಡಿದು ನಮ್ಮ ಅಪ್ಪ ಅಮ್ಮ, ನಮ್ಮ ತಂಗಿ, ನಮ್ಮ ಮನೆಯವರು ಪ್ರತಿಯೊಬ್ಬರು ಇಷ್ಟಪಟ್ಟು ತಿನ್ನುವಂತಹ ಒಂದು ಡಿಶ್ ಇದು. ಸೊ ಬನ್ನಿ ಯಾವ ರೀತಿ ಮಾಡ್ತೀರಂತ ಒಂದು ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ಗೋಧಿ ಹಿಟ್ಟನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿಟ್ಟಿದ್ದೆ ಆಲ್ರೆಡಿ, ಯಾಕೆಂದರೆ ಹಿಟ್ಟು ನೆನೆಬೇಕಾಗಿತ್ತು. ಮೆಂತ್ಯ ಸೊಪ್ಪು ನೋಡಿ ಫ್ರೆಂಡ್ಸ್, ಎಷ್ಟು ಫ್ರೆಶ್ ಆಗಿದೆ. ತುಂಬ ಎಳೆಯ ಸೊಪ್ಪು, ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ 4 ಕಟ್ಟು ಸೊಪ್ಪನ್ನು ಯೂಸ್ ಮಾಡಿದ್ದೀನಿ ನಾನು ಈ ಮೆಂತ್ಯ ಕಡುಬಿಗೆ. ಇದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡು ಡೈರೆಕ್ಟಾಗಿ ಒಗ್ಗರಣೆ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಖಾರಕ್ಕೆ ನಮಗೆ ಬೇಕಾಗಿದ್ದು ಬರೀ 3 ಮೆಣಸಿನ್ಕಾಯಿ ಮಾತ್ರ, ಯಾಕೆಂದರೆ ಅದು ತುಂಬ ಖಾರ ಇತ್ತು. 2 ಮೀಡಿಯಮ್ ಗಾತ್ರದ ಈರುಳ್ಳಿ ಹೆಚ್ಕೊಂಡು ನಾರ್ಮಲ್ ಹೆಂಗೆ ಒಗ್ಗರಣೆ ಹಾಕ್ತೀವಲ್ಲ, ಕರಿಬೇವು, ಕೊತ್ತಂಬರಿ, ಸಾಸಿವೆ, ಜೀರಿಗೆ ಎಲ್ಲ ಹಾಕಿ ಅದೇ ರೀತಿ ಒಗ್ಗರಣೆ ಹಾಕ್ಕೊಂಬಿಟ್ಟು ಇಲ್ಲಿ ತೋರಿಸ್ತಿದ್ದೀನಿ ನೋಡಿ. ಅಷ್ಟು ಫ್ರೆಶ್ ಇದ್ದಂತಹ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಸಣ್ಣಗೆ ಹೆಚ್ಚಬೇಕು, ಸಣ್ಣಗೆ ಹೆಚ್ಚಿ ಹಾಕಿದ್ದೀನಿ. ಇದಕ್ಕೆ ಯಾವುದೇ ರೀತಿಯಾದಂಥ ತಟ್ಟೆಯನ್ನು ಮುಚ್ಚೋದಕ್ಕೆ ಹೋಗಬೇಡಿ, ಯಾಕೆಂದರೆ ತಟ್ಟೆ ಮುಚ್ಚಿದ್ರೆ ಕಹಿ ಅಂಶ ಹೋಗಲ್ಲ. ನಾನು ಟ್ರೈ ಮಾಡಿ ನೋಡಿದ್ದೀನಿ. ಇದನ್ನು ಓಪನ್ನಾಗಿ ಹೀಗೆ ಬಾಡಿಸ್ಬೇಕು, ಎಣ್ಣೆಲಿ ಹಾಕಿ ಉಪ್ಪು ಹಾಕಿ ಬಾಡಿಸ್ಬೇಕು. ಇದರಲ್ಲಿರುವಂತಹ ನೀರು ಬರುತ್ತೆ, ಉಪ್ಪು ಹಾಕಿದ ತಕ್ಷಣ ಆ ನೀರಷ್ಟು ಹೋಗಬೇಕು. ಆ ರೀತಿ ಈ ಸೊಪ್ಪನ್ನು ನೀಟಾಗಿ ಚೆನ್ನಾಗಿ ಬಾಡಿಸ್ಕೋಬೇಕು. ಇದಾದಮೇಲೆ ನಾನು ಇದಕ್ಕೆ ಏನು ರೆಸಿಪಿ ಹಾಕ್ತೀನಿ ಅಂತಂದರೆ ನಮ್ಮ ಮನೆಯಲ್ಲಿ ಮಾಡುವಂತಹ ಸಾಂಬಾರು ಪುಡಿಯನ್ನು ಹಾಕಿದ್ದೀನಿ ನಾನು, ಒಂದು ಅರ್ಧ ಟೀ ಸ್ಪೂನು. ನೋಡಿ, ಒಂದು ಹನಿನೂ ನೀರಿಲ್ಲ. ಸೊ ಈ ಟೈಮಲ್ಲಿ ಮೆಂತ್ಯ ಸೊಪ್ಪು ಚೆನ್ನಾಗಿ ಬೆಂದಿರುತ್ತೆ. ಇವಾಗ ನಮ್ಮದು ಸಾಂಬಾರು ಪುಡಿ ಸ್ಪೆಷಲ್ ರೆಸಿಪಿ ಅದು. ಆ ಸಾಂಬಾರು ಪುಡಿ ಹಾಕಿದರೆ ಮಾತ್ರ ಇದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಜೊತೆಗೆ ಸ್ವಲ್ಪ ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ. ಲಾಸ್ಟಿಗೆ ಅದೆರಡನ್ನೂ ಹಾಕಿ ಕಲಸಾದ್ಮೇಲೆ ಕೊನೆಗೆ ಫೈನಲ್ ಟಚ್ ಅಂತಂದೇಳಿ ಕೊತ್ತಂಬರಿಯನ್ನು ಸಣ್ಣಗೆ ಹೆಚ್ಚಿ ಅದನ್ನ ಹಾಕಿ ಬಾಡಿಸ್ತಾಯಿದ್ದೀನಿ. ಇದು ಬಾಡಿಸಿ ತೆಗಿಬೇಕು ಅದನ್ನ ಒಗ್ಗರಣೆನ. ಒಂದು ಪಾತ್ರೆಗೆ ಏನಾಗ್ತೀನಿ ನಾನು ಫಿಲ್ಟರ್ ನೀರನ್ನ ಇಡ್ತಾಯಿದ್ದೀನಿ, ಯಾಕೆಂದರೆ ಫಿಲ್ಟರ್ ನೀರನ್ನೇ ಹಿಡಿ, ಕಾರಣ ಏನು ಅಂತ ಮುಂದೆ ತಿಳಿಸ್ತೀನಿ. ಫಿಲ್ಟರ್ ನೀರಿಟ್ಟು ಅದಕ್ಕೆ ಉಪ್ಪಾಕಿ ಬಿಸಿಗಿಟ್ಟಿದ್ದೀನಿ. ಇನ್ನೊಂದು ಕಡೆಗೆ ಮೆಂತ್ಯ ಚಟ್ನಿ ಮಾಡ್ಕೋಬೇಕು. ಅದಕ್ಕೆ ಕೊಬ್ಬರಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಉಪ್ಪು, ಜೀರಿಗೆ, ಮೆಂತ್ಯಕಾಳು, 1 ಟೀ ಸ್ಪೂನ್ ಜೀರಿಗೆ, ಒಂದು ಅರ್ಧ ಮುಕ್ಕಾಲು ಟೀ ಸ್ಪೂನ್ ಮೆಂತ್ಯಕಾಳು, ಒಂದು ಬಟ್ಲು ಕೊಬ್ಬರಿ ತೊಗೊಂಡಿದ್ದೀನಿ. ಕೊಬ್ಬರಿಯನ್ನು ಮಿಕ್ಸಿ ಜಾರಿಗೆ ಹಾಕಿ ತರಿ ತರಿಯಾಗಿ ರುಬ್ಕೊಂಡ ನಂತರ ಮೆಂತ್ಯಕಾಳು, ಜೀರಿಗೆ ನಾವೇನು ತೊಗೊಂಡಿದ್ವಲ್ಲ, ಬೆಳ್ಳುಳ್ಳಿ, ಹುಣಸೆಹಣ್ಣು ಇದಿಷ್ಟನ್ನು ಹಾಕಿ ಇದ್ರ ಜೊತೆಗೆ ಖಾರಕ್ಕೆ ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಜೊತೆಗೆ ಕಹಿ ಅಂಶ ಇರುತ್ತೆ ಮೆಂತ್ಯಕಾಳು, ಅದು ಕಡಿಮೆ ಆಗಬೇಕು ಅಂದರೆ ಒಂದು ಸ್ವಲ್ಪ ಬೆಲ್ಲ ಹಾಕಬೇಕಾಗುತ್ತೆ. ನೋಡ್ತಾ ಇದ್ದೀರಾ ನೀವು, ನಾನು 2 ಬೆಟ್ಟಷ್ಟು ಬೆಲ್ಲ ಹಾಕಿದ್ದೀನಿ, ಅಂದರೆ ಒಂದು ಅರ್ಧ ಇಂಚಷ್ಟು ಬೆಲ್ಲ ಹಾಕಿದ್ದೀನಿ ಸಣ್ಣದು. ಅದೆಷ್ಟೆಲ್ಲ ಹಾಕಿ ಉಪ್ಪು ಹಾಕಿ ಮಿಕ್ಸಿ ಮಾಡಬೇಕು. ನುಣ್ಣಗೆ ಮಿಕ್ಸಿ ಮಾಡಿದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಚಟ್ನಿದು. ಮೆಂತ್ಯ ಕಡುಬಿಗೂ ಚಟ್ನಿಗೂ ಸೂಪರಾಗಿ ಕಾಂಬಿನೇಷನ್ನು. ಈ ಕಡೆ ಹಿಟ್ಟು ಕಾಯಿಸಿ ಇಟ್ಟಿದ್ನಲ್ಲ, ಅದನ್ನು ಚೆನ್ನಾಗಿ ಮೆದ್ದಿ 2ರಿಂದ 3 ಚಪಾತಿಗಾಗುವಷ್ಟು ಹಿಟ್ಟನ್ನು ಒಂದು ಉಂಡೆ ಮಾಡ್ತೀನಿ ನಾನು, ಒಂದೇ ಚಪಾತಿ ಅಲ್ಲ. ಯಾಕೆಂದರೆ ಇದು ನಾವೇನು ಮಾಡ್ತೀವಿ, ಕಡುಬು ಒಂದು ಸ್ವಲ್ಪ ದಪ್ಪ ಇದ್ರೇ ರುಚಿ ಅನಿಸೋದು. ಸೊ 2ರಿಂದ 3 ಚಪಾತಿ ಆಗುವಷ್ಟು ಹಿಟ್ಟನ್ನು ಒಂದು ಉಂಡೆ ಮಾಡಿಕೊಂಡು ನಾವು ಆ ಒಂದೊಂದು ಉಂಡೆನ ಉದ್ದಿ ಒಂದು ಸ್ವಲ್ಪ ದಪ್ಪ ಇರುತ್ತೆ, ಮಿನಿಮಮ್ 2 mm 3 mm ದಪ್ಪ ಇರುತ್ತೆ. ಅಷ್ಟು ದಪ್ಪ ಚಪಾತಿ ಆಕಾರಕ್ಕೆ ಲಟ್ಟಿಸ್ಕೊಂಡು ಅದನ್ನು ಸ್ಕ್ವಯರಾಗಿ ಸಣ್ಣ ಸಣ್ಣದಕ್ಕೆ ಕಟ್ ಮಾಡಿ ನಾವೇನು ಆಗಲೇ ನೀರು ಕಾಯೋಕೆ ಇಟ್ಟಿದ್ವಲ್ಲ ಅದರಲ್ಲಿ ಹಾಕಿ ಬೇಯಿಸೋದು. ನೋಡಿ ಇಲ್ಲಿ ಇಷ್ಟು ದಪ್ಪ ಬರುತ್ತೆ, ತೋರಿಸ್ತಾ ಇದ್ದೀನಿ ಎಷ್ಟು ದಪ್ಪ ಇದೆ ಅಂತಂದೇಳಿ. ಇಷ್ಟು ದಪ್ಪ ಉದ್ಕೋಬೇಕು, ಅಷ್ಟು ದಪ್ಪ ಇದ್ರೇ ಟೇಸ್ಟು ಇದು ಮೆಂತ್ಯ ಕಡುಬು. ಕಡಿಮೆ ತೆಳ್ಳಗಾಯಿತು ಅಂದರೆ ಟೇಸ್ಟ್ ಬರೋಲ್ಲ. ಇನ್ನೊಂದು ಟ್ರಿಕ್ಸ್ ಕೊಡ್ತೀನಿ ಇದರಲ್ಲಿ ಏನು ಅಂತಂದೇಳಿ, ಕೊನೆಯವರೆಗೂ ವಿಡಿಯೋ ನೋಡಿ. ಸ್ಮಾಲಾಗಿ ಕಟ್ ಮಾಡಿ ಅದನ್ನು ನೀರಲ್ಲಿ ಹಾಕಿ ಬೇಯಿಸಬೇಕು. ಅಷ್ಟರಲ್ಲಿ ಇನ್ನೊಂದು ಸಲ ಉದ್ಕೊಳ್ತೀನಿ ನಾನು. ನೋಡಿ ನೀರು ಕಾದಿದೆ, ಗುಳ್ಳೆ ಗುಳ್ಳೆ ಎಲ್ಲ ಮೇಲೆ ಬರ್ತಾಯಿದೆ. ಇದು ಕುದಿಯೋದ್ರೊಳಗೆ ಇನ್ನೊಂದು ಸಲ ಉದ್ಕೊಂಡ್ಬಿಟ್ಟು ತೆಗೆದಿಡ್ತೀನಿ. ಹಾಗೆಯೇ ನಾವು ಆಗಲೇ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ, ಅದರಲ್ಲಿ 1 ಟೀ ಸ್ಪೂನ್ 1 ಚಮಚದಷ್ಟು ಒಗ್ಗರಣೆನ ಉಳಿಸ್ಕೊಂಡು ಇನ್ನು ಉಳಿದಿರೋಂಥ ಎಲ್ಲ ಒಗ್ಗರಣೆನ ಬಟ್ಲಿಗೆ ತೆಗಿತೀನಿ. ಕಾರಣ ಏನು ಅಂತಂದರೆ ನಾವು ಸ್ವಲ್ಪ ಒಂದೊಂದು ಉಳ್ಳಿ ಮಾತ್ರ ಬಳಸ್ತೀವಲ್ಲ, ಸೊ ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಒಗ್ಗರಣೆನ ಮಾತ್ರ ಬಿಟ್ಕೊಳ್ತೀನಿ. ಇನ್ನೊಂದು ನಿಮಗೆ ತಿಳಿಸ್ಲೇಬೇಕು, ನಾನು ಆಗಲೇ ನೀರು ಕಾಯಕ್ಕೆ ಇಡ್ಬೇಕಾದ್ರೆ ಉಪ್ಪು ಹಾಕಿದ್ದೆ. ಕಾರಣ ಏನು ಅಂತಂದರೆ ನಾವು ಈ ರೀತಿ ಕಡುಬನ್ನು ಹೆಚ್ಚಿ ಹಾಕಿ ಬೇಯಿಸ್ತೀವಲ್ಲ, ಆ ಬೇಯಿಸೋವಂಥ ಪ್ರೊಸೆಸಲ್ಲಿ ನಾವು ಹಿಟ್ಟಿಗೆ ಹಾಕಿರೋವಂಥ ಉಪ್ಪು ಸಹ ನೀರಲ್ಲಿ ಹೋಗುತ್ತೆ. ಮೆಂತ್ಯ ಸೊಪ್ಪು ಚೆನ್ನಾಗಿ ಬಾಡಿಸ್ಬೇಕು. ಆಮೇಲೆ ಅದಕ್ಕೆ ಉಪ್ಪು ಖಾರ ಹುಳಿ ಕಡಿಮೆ ಆಯಿತು ಅಂತಂದರೆ ಏನಾಗುತ್ತೆ ಅಂದರೆ ಅದು ಕಹಿ ಕಾಣಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಕಹಿ ಕಾಣಬಾರ್ದು ಅಂತಂದರೆ ಉಪ್ಪು ಕರೆಕ್ಟಾಗಿರಬೇಕು. ಸೊ ಅದಕ್ಕೋಸ್ಕರ ನೀರಲ್ಲಿ ಹಾಕ್ತೀವಿ. ಆಮೇಲೆ ಇನ್ನೊಂದು ಏನು ಅಂದರೆ ನಾವು ಈ ರೀತಿ ತೆಗಿತೀವಲ್ಲ ಕಡುಬನ್ನು ಹೊರಗಡೆಗೆ, ಸೊ ಇದರಲ್ಲಿ ಸ್ವಲ್ಪ ನೀರಿನ ಅಂಶ ಬಿಟ್ಕೊಳ್ಳಿ. ಯಾಕೆ ಅಂತಂದರೆ ನೀರಿರಬೇಕು, ನಾವು ಆ ಕಾಯಕ್ಕಿಟ್ಟಂತಹ ನೀರು ಅದರಲ್ಲಿ ಬರಬೇಕು ಕಡುಬಿನ ಜೊತೆಗೆ. ಅವಾಗೇ ಪೂರ್ತಿ ಬಾಡೋಗಿರುವಂತಹ ಮೆಂತ್ಯ ಸೊಪ್ಪು ಒಣ ಒಣ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ, ತಿನ್ನಾಗ ರುಚಿ ಬರೋದಿಲ್ಲ. ನೀರಿನಂಶ ಇತ್ತು ಅಂದರೆ ಅದೇನಾಗುತ್ತೆ, ಸ್ವಲ್ಪ ಚೆನ್ನಾಗಿ ಬೈಂಡಿಂಗ್ ಕೂರುತ್ತೆ, ಇಲ್ಲಾಂದರೆ ಒಣ ಒಣ ಅದು ಬೇರೆ ಇದು ಬೇರೆ ಅನ್ನೋ ಫೀಲ್ ಬರುತ್ತೆ. ತಿನ್ನೋದಕ್ಕೆ ರುಚಿ ಬರಬೇಕು ಅಂದರೆ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ, ಇಷ್ಟು ನೀರು ಇರಲೇಬೇಕು. ಸೊ ಹಾಗಾಗಿ ನಾನು ಆಗಲೇ ಹೇಳಿದ್ದು ಫಿಲ್ಟರ್ ನೀರೇ ಇಡಿ, ಆಮೇಲೆ ಉಪ್ಪು ಹಾಕಿಡಿ ಅಂತಂದೇಳಿ. ಈಗ ಮೊದಲಿಗೆ ಕಡುಬಿಗೆ ಇಟ್ಟ ನೀರು ಆಮೇಲೆ ಕಡುಬು ಮಾಡಿ ನಂತರ ಇರುವಂತಹ ಪ್ರಮಾಣಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಈ ವಿಡಿಯೋ, ಈ ರೆಸಿಪಿ ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತಂದೇಳಿ ತಿಳಿಸೋದನ್ನು ಮರಿಬೇಡಿ ಕಮೆಂಟಲ್ಲಿ. ಹಾಗೆ ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.